ನರಗಳಲ್ಲಿ ಸೆಳೆತ, ನೋವು, ನರ್ವ್ಸ್ ವೀಕ್ನೆಸ್ ಆಗುವುದು, ನರ ಹಿಡಿದಂತಾಗುವುದು, ನರಗಳಲ್ಲಿ ಬ್ಲಾಕೇಜ್ ಉಂಟಾಗುವುದು, ಇಂತಹ ಎಲ್ಲ ಸಮಸ್ಯೆಗಳು ಇತ್ತೀಚೆಗೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊಂಟದಿಂದ ಕಾಲಿನವರೆಗೆ ನರಗಳು ಹಿಡ್ಕೊಳ್ಳುತ್ತೆ, ತುಂಬಾ ನೋವಾಗ್ತಾ ಇರುತ್ತೆ. ಕಾಲಿನ ನರ ಹಿಡ್ಕೊಳ್ಳುತ್ತೆ, ಇದರಿಂದ ಕಾಲು ಅಲ್ಗಾಡಿಸ್ಲಿಕ್ಕಾಗೋದಿಲ್ಲ. ಸೊಂಟದಲ್ಲಿ ನರ ಹಿಡ್ಕೊಂಡ್ರೆ ಸೊಂಟ ನೋವು ಜಾಸ್ತಿ ಆಗ್ತಾ ಇರುತ್ತೆ. ಮಂಡಿ ನೋವು ಕೂಡ ಇದರಿಂದ ಬರುತ್ತೆ. ಕುತ್ತಿಗೆಯಲ್ಲಿ ನರ ಹಿಡ್ಕೊಂಡ್ರೆ ಕುತ್ತಿಗೆ ನೋವು ಜಾಸ್ತಿ ಆಗ್ತಾ ಇರುತ್ತೆ, ಬೆನ್ನು ನೋವು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಹೀಗೆ ಎಲ್ಲೆಲ್ಲಿ ನರಗಳಲ್ಲಿ ಬ್ಲಾಕೇಜ್ ಉಂಟಾಗ್ತಾ ಬರುತ್ತೋ ಅಲ್ಲಲ್ಲಿ ರಕ್ತ ಸಂಚಾರ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ಅಲ್ಲಿಯ ಅಂಗಾಂಗಗಳ ಕಾರ್ಯಕ್ಷಮತೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಒಂಥರ ಲಕ್ವ ಹೊಡೆದಿದೆಯೇನೋ, ಏನೋ ಹಿಡ್ದಂಗಾಗಿದೆಯೇನೋ ಅಂತ ನಮಗೆ ಅನಿಸ್ತಾ ಇರುತ್ತೆ. ಇವತ್ತಿನ ಮನೆಮದ್ದು ಇಂತಹ ಎಲ್ಲ ಸಮಸ್ಯೆನೂ ಕಡಿಮೆ ಮಾಡುತ್ತೆ. ಇದರಿಂದ ಯಾವುದೇ ರೀತಿಯಿಂದ ಬೆನ್ನು ನೋವು, ಕುತ್ತಿಗೆ ನೋವು, ಸೊಂಟ ನೋವು ಆಗ್ತಾ ಇದ್ರೆ, ಕಾಲಿನ ಮೀನಾಖಂಡಗಳಲ್ಲೂ ನೋವು ಬರ್ತಾ ಇರುತ್ತೆ, ಹಿಮ್ಮಡಿಗಳಲ್ಲೂ ನೋವು ಬರ್ತಾ ಇರುತ್ತೆ, ಬೆನ್ನು ಹಿಡಿಯುವುದು, ಕುತ್ತಿಗೆ ಹಿಡಿಯುವುದು, ಎಷ್ಟು ದಿನ ಆದರೂ ಕೂಡ ಅಲ್ಲಿ ಏನೋ ಆಗಿದೆಯೇನೋ ಅನಿಸ್ತಾ ಇರುತ್ತೆ, ಅಂತ ನೋವು ಬರ್ತಾ ಇರುತ್ತೆ. ಅದ್ರ ಜೊತೆಗೆ ಹೈ BPಯನ್ನು ಕಡಿಮೆ ಮಾಡುತ್ತೆ, ಟೆನ್ಷನನ್ನು ಕಡಿಮೆ ಮಾಡುತ್ತೆ. ಅದಲ್ಲದೆ ದೇಹದಲ್ಲಿ ಸೇರಿಕೊಂಡಂಥ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ ಇವತ್ತಿನ ಮನೆಮದ್ದು. ಹಾಗಾದರೆ ಬನ್ನಿ, ಈ ಮನೆಮದ್ದು ಮಾಡಲಿಕ್ಕೆ ಯಾವ ಪದಾರ್ಥ ಬೇಕು ಅನ್ನೋದನ್ನು ನೋಡೋಣ. ತುಂಬ ಜನ ಈ ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದರೆ ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಜೊತೆಗೆ ಹೊಸಬರು ತುಂಬ ಜನ ನನ್ನ ವಿಡಿಯೋಗಳ ನೋಟಿಫಿಕೇಷನ್ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ, ಅವರು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಮೆಂತೆ. ಮೆಂತೆಯಂತೂ ಎಷ್ಟು ಸಾಮಾನ್ಯವಾದಂಥ ಪದಾರ್ಥ ಅಲ್ವಾ, ಎಲ್ಲರ ಮನೇಲೂ ನಾವು ಅಡುಗೆಗೆ ಮೆಂತೆಯನ್ನು ಬಳಸ್ತೀವಿ. ಆದರೆ ಇದರಲ್ಲಿರುವ ಔಷಧಿ ಗುಣ ನಮಗೆ ಅಷ್ಟು ಗೊತ್ತಾಗೋದಿಲ್ಲ. ಇದರಲ್ಲಿರುವ ಔಷಧಿ ಗುಣದಿಂದಾಗಿ ಎಷ್ಟು ಚೆನ್ನಾಗಿ ನಮಗೆ ನರಗಳಿಗೆ ಸಂಬಂಧಪಟ್ಟ ಸಮಸ್ಯೆನ ಕಡಿಮೆ ಮಾಡುತ್ತೆ ಗೊತ್ತಾ. ಈ ಮೆಂತೆ ಅಂತೂ ಶುಗರ್ ಇರೋರಿಗಂತೂ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಮೆಂತೆ ಸೇವಿಸ್ತಾ ಬಂದರೆ ಶುಗರ್ ಕಂಟ್ರೋಲ್ ಇರುತ್ತೆ, ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಅದಲ್ಲದೆ ಮೆಂತೆ ಸೇವನೆ ಮಾಡ್ತಾ ಬಂದರೆ ಮಂಡಿ ನೋವು ತುಂಬ ಜನಕ್ಕಿರುತ್ತೆ, ಮಂಡಿ ನೋವನ್ನು ಕಡಿಮೆ ಮಾಡುತ್ತೆ ಮತ್ತು ನರಗಳಿಗೆ ಬಲವನ್ನು ಕೊಡುತ್ತೆ ಇದು ಮೆಂತೆ. ಮೆಂತೆ ಸೇವನೆ ನಾವು ಮಾಡ್ತಾ ಬಂದರೆ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ನರಗಳಿಗೆ ಬಲವನ್ನು ಕೊಡುತ್ತೆ. ಯಾವಾಗ ನರಗಳಿಗೆ ಬಲ ಬರುತ್ತೋ ಆವಾಗ ನರಗಳಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆ ಕಡಿಮೆ ಆಗುತ್ತೆ. ಮೆಂತೆಯಲ್ಲಿ ತುಂಬಾ ಫೈಬರ್ ಅಂಶ ಇದೆ, ಹಾಗಾಗಿ ಕಾನ್ಸ್ಟಿಪೇಷನನ್ನು ಇದು ಕಡಿಮೆ ಮಾಡುತ್ತೆ. ಯಾವಾಗ ಮಲಬದ್ಧತೆ ಕಡಿಮೆ ಆಗುತ್ತೋ ಆವಾಗ ನಮ್ಮ ಡೈಜೆಷನ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆ ಆಗಲಿ, ಗ್ಯಾಸ್ ಆಗಲಿ, ಅಸಿಡಿಟಿ ಆಗಲಿ, ಇಂತಹ ಸಮಸ್ಯೆ ಬರೋದೇ ಇಲ್ಲ. ಯಾವಾಗ ನಮ್ಮ ಹೊಟ್ಟೆ ಆರೋಗ್ಯಪೂರ್ಣವಾಗಿರುತ್ತೋ ಹಲವಾರು ಸಮಸ್ಯೆಗಳು ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ. ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಇಂಪಾರ್ಟೆಂಟ್ ಆದಂಥ ಪದಾರ್ಥ ಅಂದರೆ ದಾಲ್ಚಿನ್ನಿ. ಈ ದಾಲ್ಚಿನ್ನಿ ಕೂಡ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇದು ನಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ.
ಯಾವಾಗ ನಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೋ ಆವಾಗ ನರಗಳಲ್ಲಿ ಬ್ಲಾಕೇಜ್ ಆಗುವುದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಅದಲ್ಲದೆ ಈ ದಾಲ್ಚಿನ್ನಿ ಶರೀರದಲ್ಲಿ ಸೇರಿಕೊಂಡಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಕೊಲೆಸ್ಟ್ರಾಲ್ ಆಗದಂತೆ, ಕೊಲೆಸ್ಟ್ರಾಲ್ ನಮ್ಮ ದೇಹದಲ್ಲಿ ಸೇರದಂತೆ ತಡೆಯುತ್ತೆ. ಇದರಿಂದ ನಮ್ಮ ಶರೀರ ಸ್ವಚ್ಛ ಆಗಲಿಕ್ಕೆ ಕೂಡ ದಾಲ್ಚಿನ್ನಿ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಇವಾಗ ಈ ಎರಡು ಪದಾರ್ಥಗಳನ್ನು ನಾವು ಹೇಗೆ ಸೇವನೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ಒಂದು ಸ್ಪೂನ್ ಶುದ್ಧವಾದಂಥ ಮೆಂತೆ ತೊಗೊಳ್ಳೋಣ. ಮೆಂತೆ ಅಂತೂ ನಾರ್ಮಲಾಗಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಒಂದು ಸ್ಪೂನ್ ಆಗೋಷ್ಟು ತೊಗೊಂಡು ಇದಕ್ಕೆ ನಾವು ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಮೆಂತೆ ತೊಳಿಬೇಕು. ಸ್ವಲ್ಪ ಧೂಳಿದ್ರೆ ರಿಮೂವ್ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಡಬೇಕು. ಅರ್ಧ ಇಂಚು ದಾಲ್ಚಿನ್ನಿ ಅಥವಾ ಚಕ್ಕೆಯನ್ನು ಕೂಡ ಇದ್ರ ಜೊತೆ ಸೇರಿಸ್ಬೇಕು ನೋಡಿ. ನೆಕ್ಸ್ಟ್ ಇದನ್ನು ನಾವು ಮುಚ್ಚಿಡಬೇಕು. ಇದನ್ನು ಯಾವಾಗ ಮಾಡಬೇಕು ಅಂದರೆ ರಾತ್ರಿ ಮಲಗುವುದಕ್ಕಿಂತ ಮೊದಲು ನೀವು ಈ ರೀತಿ ದಾಲ್ಚಿನ್ನಿ ಮತ್ತು ಮೆಂತೆಯನ್ನು ಸೇರಿಸಿ ನೆನೆಲಿಕ್ಕೆ ಇಡಬೇಕು. ಇವಾಗ ನೀವು ನೋಡ್ತಿದ್ದೀರಲ್ಲ, ನಾನು ಆಲ್ರೆಡಿ ಮೆಂತೆ ಮತ್ತು ದಾಲ್ಚಿನ್ನಿಯನ್ನು ನೆನೆಸಿಟ್ಟಿದ್ದೀನಿ. ಒಂದು 8 ಗಂಟೆ ಚೆನ್ನಾಗಿ ನೆಂದಿದೆ. ಇವಾಗ ನೆನೆಸಿದ್ದು ಅಷ್ಟು ನೀರಿನಲ್ಲಿ ಬಣ್ಣ ಬಿಟ್ಟಿಲ್ಲ, ನೀರು ನೋಡಿ ಹಾಗೆ ಇದೆ. ಚೆನ್ನಾಗಿ ದಾಲ್ಚಿನ್ನಿ ಮತ್ತು ಮೆಂತೆ ನೆಂದಾಗ ಕಲರ್ ಹಳದಿ ಕಲರ್ ಬರುತ್ತೆ, ಯೆಲ್ಲೋ ಕಲರ್ ಬರುತ್ತೆ. ಇದನ್ನು ನಾವು ಕುಡಿಬೇಕು ನೋಡಿ. ನೀವು ಮೆಂತೆಯನ್ನು ರಾತ್ರಿ ನೀರಿನಲ್ಲಿ ನೆನೆಸಿಟ್ರೆ ಬೆಳಗ್ಗೆ ಚೆನ್ನಾಗಿ ಅದರ ಸತ್ವ ನೀರಿನಲ್ಲಿ ಬಿಟ್ಟಿರುತ್ತೆ. ಆವಾಗ ನೀವು ನೀರನ್ನು ಕುಡಿದು ಮೆಂತೆ ಕಾಳನ್ನು ಕೂಡ ನೀವು ಅಗೆದು ತಿನ್ನಬೇಕು, ತುಂಬಾ ಒಳ್ಳೆಯದು. ಶುಗರ್ ಇರೋರಾದರೆ ಹಾಗೆ ಮೆಂತೆಯನ್ನು ಅಗೆದು ತಿನ್ನಿ. ಒಂದು ವೇಳೆ ಶುಗರ್ ಇಲ್ಲ ಅಂದರೆ ನೀವು ಅದಕ್ಕೆ ಬೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಮೆಂತೆ ಕಾಳನ್ನು ತಿನ್ಬೋದು, ಇಲ್ಲ ಜೇನುತುಪ್ಪವನ್ನು ಮಿಕ್ಸ್ ಮಾಡಿಕೊಂಡು ಮೆಂತೆ ಕಾಳನ್ನು ತಿನ್ಬೋದು. ತುಂಬ ಜನಕ್ಕೆ ಈ ಐಡಿಯಾನೇ ಗೊತ್ತಿರೋದಿಲ್ಲ, ಮೆಂತೆ ಕಾಳನ್ನು ಹೇಗೆ ತಿನ್ನೋದಪ್ಪ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಸ್ವಲ್ಪ ಕಹಿ ಇರುತ್ತಲ್ವ, ಹಾಗಾಗಿ ನೀವು ಆರಾಮಾಗಿ ಬೆಲ್ಲ ಮತ್ತು ಜೇನುತುಪ್ಪವನ್ನು ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಬೆಲ್ಲದಿಂದ ಮತ್ತು ಜೇನುತುಪ್ಪದಿಂದ ಸಿಗುವಂಥ ಎಲ್ಲ ನ್ಯೂಟ್ರಿಯೆಂಟ್ಸು ಸಿಗುತ್ತೆ. ಜೊತೆಗೆ ಕೂಡ ಅದರಲ್ಲಿರುವಂಥ ಮೆಡಿಸಿನಲ್ ವ್ಯಾಲ್ಯೂಸ್, ಮೆಡಿಸಿನಲ್ ಪ್ರಾಪರ್ಟೀಸ್ ಕೂಡ ನಮ್ಮ ನರ್ವ್ಸ್ ಸ್ಟ್ರಾಂಗ್ ಆಗಲಿಕ್ಕೆ ಸಿಗುತ್ತೆ.
ಮೆಂತೆಯಿಂದನೂ
ಎಷ್ಟು ಒಳ್ಳೆ ಮನೆ ಮದ್ದು ಅಂತ ಅಂದರೆ ನೀವು ಒಂದು ವೀಕ್ ಮಾಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ನರಗಳಲ್ಲಿ ಶಕ್ತಿ ಬರುತ್ತೆ, ನಿಮಗಿರುವ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಇನ್ನು ತುಂಬ ಜನಕ್ಕೆ ಮೆಂತೆ ತಿನ್ನಲಿಕ್ಕಾಗೋದಿಲ್ಲ, ಬೇಡ ಅಂತಂದರೆ ಈ ವಿಧಾನವನ್ನು ಕೂಡ ನೀವು ಮಾಡ್ಬೋದು. ಇದು ಕೂಡ ತುಂಬಾ ಒಳ್ಳೆಯದು. ಏನಪ್ಪ ಅಂದರೆ ಒಂದು ಈ ಥರ ಟೀ ಮಾಡುವಂಥ ಪಾತ್ರೆ ತಗೊಳ್ಳಿ. ಇದಕ್ಕೆ 1.5 ಗ್ಲಾಸ್ ನೀರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ 1.5 ಗ್ಲಾಸ್ ನೀರನ್ನು ತೊಗೊಂಡು ಇದಕ್ಕೆ 1 ಸ್ಪೂನ್ ಮೆಂತೆಯನ್ನು ಸೇರಿಸಿ. ಅಂದರೆ ತುಂಬ ಜನಕ್ಕೆ ರಾತ್ರಿ ನೆನೆಸಿಡೋಕ್ಕೆ ನೆನಪಾಗಿಲ್ಲ ಅಂದರೂ ಕೂಡ ನೀವು ಈ ವಿಧಾನವನ್ನು ಮಾಡ್ಕೊಳ್ಬೋದು ಒಂದೊಂದು ಸಲ ನೋಡಿ. ನೆಕ್ಸ್ಟ್ ಇದಕ್ಕೆ ನಾನು ಅರ್ಧ ಇಂಚು ಚಕ್ಕೆ ಅಥವಾ ದಾಲ್ಚಿನ್ನಿಯನ್ನು ಸೇರಿಸ್ತಾ ಇದ್ದೀನಿ.
ನೋಡಿ, ನೆಕ್ಸ್ಟ್ ನಾವು ಇದಕ್ಕೆ ಶುಂಠಿಯನ್ನು ಸೇರಿಸೋಣ. ನೋಡಿ, ನಾನಿಲ್ಲಿ ಸ್ವಲ್ಪ ಒಂದು 1/4 ಇಂಚು ಆಗುವಷ್ಟು ಶುಂಠಿನ ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಒಂದು ವೇಳೆ ನಿಮಗೆ ಹಸಿ ಶುಂಠಿ ಇಲ್ಲ ಅಂದರೆ ಒಣ ಶುಂಠಿ ಪೌಡ್ರನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪ ನನ್ನ ಶುಂಠಿ ಕೂಡ ನೋಡಿ ಈ ರೀತಿ ಒಣಗಿದೆ ಸ್ವಲ್ಪ. ಈ ರೀತಿದು ನೀವು ಯೂಸ್ ಮಾಡ್ಬೋದು. ಶುಂಠಿ ಕೂಡ ನಮ್ಮ ನರಗಳಲ್ಲಿ ಉಂಟಾದಂಥ ವೀಕ್ನೆಸ್ಸನ್ನು ಕಡಿಮೆ ಮಾಡುತ್ತೆ. ನರಗಳಲ್ಲಿ ಬ್ಲಾಕೇಜ್ ಉಂಟಾಗಿದ್ರು ಅದನ್ನು ತಡೆಯುತ್ತೆ. ನರಗಳಲ್ಲಿ ನೋವು ಆಗ್ತಾ ಇದ್ದರೆ, ನರಗಳು ಹಿಡಿದಿದ್ರೆ ಅದನ್ನೆಲ್ಲ ಕಡಿಮೆ ಮಾಡುವಂಥ ಶಕ್ತಿ ಕೂಡ ಶುಂಠಿಗಿದೆ. ಈ ಕಷಾಯ ಅಥವಾ ಈ ಮನೆಮದ್ದು ಡಯಾಬಿಟಿಸ್ ಇರೋರಿಗಂತೂ ತುಂಬಾ ಒಳ್ಳೆಯದು. ಇದು ಶುಗರನ್ನು ಕಂಟ್ರೋಲ್ ಮಾಡುತ್ತೆ. ಅದ್ರ ಜೊತೆಗೆ ಶುಗರ್ ಇರೋರಿಗಿರುವಂಥ ಹಲವಾರು ರೀತಿಯ ಕಾಂಪ್ಲಿಕೇಶನ್ ಯಾವ್ದಾದ್ರು ಇದ್ದರೆ ಇದು ಈ ಕಷಾಯ ಕುಡಿತಾ ಬಂದರೆ ಮುಂದೆ ಬರೋದೇ ಇಲ್ಲ. ನೋಡಿ, ಇದನ್ನು ನಾವು ಸ್ಟವ್ ಮೇಲಿಟ್ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಇಲ್ಲಿ ನಾವು 1.5 ಗ್ಲಾಸ್ ನೀರನ್ನು ತೊಗೊಂಡಿದ್ದೀವಲ್ಲ ಕಪ್ಪು, ಅದು 1 ಕಪ್ಪಿಗೆ ಬರುವಷ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇದರಲ್ಲಿ ಉಪಯೋಗಿಸಿದ ಎಲ್ಲ ಪದಾರ್ಥಗಳು ನಮ್ಮ ನರಗಳನ್ನು ಸ್ಟ್ರಾಂಗ್ ಆಗಿಡಲಿಕ್ಕೆ, ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ನರಗಳಲ್ಲಿ ಆಗೋದಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ತುಂಬ ಜನಕ್ಕೆ ಬೆನ್ನು ಹಿಡ್ದಂಗೆ ಆಗ್ತಾ ಇರುತ್ತೆ, ಮತ್ತು ಸೊಂಟದಲ್ಲಿ ಹಿಡ್ಕೊಂಡ್ಬಿಟ್ಟಿರುತ್ತೆ, ಎಷ್ಟು ದಿನಗಳಾದರೂ ಅದು ಬಿಡ್ತಾ ಇರೋದಿಲ್ಲ, ಏಳಲಿಕ್ಕೆ ಕೂರ್ಲಿಕ್ಕೆ ಆಗ್ತಾನೆ ಇರೋದಿಲ್ಲ. ಕೆಲವರಿಗೆ ಈ ತೊಡೆಯ ಪಕ್ಕದಲ್ಲಿರುವಂತಹ ಸೈಡಲ್ಲಿರುವಂತಹ ನರಗಳಲ್ಲಿ ಕೂಡ ಹಿಡ್ದ ಹಾಗೆ ಆಗ್ತಾ ಇರುತ್ತೆ. ಅಂತಹ ಸಮಸ್ಯೆನೂ ಕಡಿಮೆ ಮಾಡುತ್ತೆ ಈ ಮನೆಮದ್ದು. ಅದ್ರ ಜೊತೆಗೆ ಕಾಲಿನ ನರಗಳಲ್ಲಿ ನೋವು ಬರ್ತಾ ಇದ್ದರೆ ನಡಿಲಿಕ್ಕೆ ಕೂಡ ಆಗ್ತಿರೋದಿಲ್ಲ, ಈ ಕಷಾಯವನ್ನು ಮಾಡಿಕುಡಿದ್ರೆ ಆರಾಮಾಗಿ ನರಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದರಿಂದ ಎಲ್ಲೇ ನರಗಳು ಹಿಡಿದಿದ್ರು ಕೂಡ ನಿಧಾನವಾಗಿ ರಿಲ್ಯಾಕ್ಸ್ ಆಗ್ತಾ ಬರುತ್ತೆ. ಇವಾಗ ಕಷಾಯ ಚೆನ್ನಾಗಿ ಕುದ್ದಿದೆ. ಇವಾಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈ ಕಷಾಯವನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು ತುಂಬಾ ಒಳ್ಳೆಯದು. ಒಂದು ವೇಳೆ ನಿಮಗೆ ಟೈಮ್ ಇಲ್ಲ ಅಂತಂದರೆ ರಾತ್ರಿ ಊಟ ಮಾಡಿ ಅರ್ಧ ಗಂಟೆ ಆದಮೇಲೆ ಇನ್ನೇನು ಮಲಗಲಿಕ್ಕೆ ಹೋಗ್ತೀರ ಅನ್ನುವಾಗ ಈ ರೀತಿ ಕಷಾಯವನ್ನು ಮಾಡಿಕುಡೀರಿ. ಸ್ವಲ್ಪ ಹೊಟ್ಟೆ ಖಾಲಿ ಇದ್ದರೆ ತುಂಬಾ ಒಳ್ಳೆಯದು. ಇನ್ನು ನೀವು ಈ ಕಷಾಯವನ್ನು 1 ವೀಕ್ ತೊಗೊಂಡ್ರೆ ಸಾಕು. ಅಟ್ಲೀಸ್ಟ್ 15 ಡೇಸ್ ಆದರೂ ಕುಡೀರಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದಕ್ಕೆ ನೀವು ಟೇಸ್ಟಿಗೋಸ್ಕರ ಬೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಶುಗರ್ ಪೇಷೆಂಟ್ ಇದ್ದರೆ ಅವ್ರು ಮಾತ್ರ ಬೆಲ್ಲ ಮಿಕ್ಸ್ ಮಾಡಬೇಡಿ. ಇದನ್ನು ನೀವು 15 ದಿವಸ ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ರೆ ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ಅಲೋಪತಿ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಆ ಕ್ಷಣದಲ್ಲಿ ನಮಗೆ ಪೇಯ್ನ್ ಕಡಿಮೆ ಆಗುತ್ತೆ. ಆದರೆ ಈ ಮನೆಮದ್ದನ್ನು ನೀವು ಮಾಡೋದ್ರಿಂದ ನಿಮಗೆ ಪೇಯ್ನ್ ಕಂಪ್ಲೀಟಾಗಿ ಇನ್ ಲೈಫಲ್ಲಿ ಬರೋದಿಲ್ಲ. ಅಷ್ಟು ಚೆನ್ನಾಗಿ ಬುಡದಿಂದನೇ ನಮ್ಮ ನರಗಳಿಗೆ ಎನರ್ಜಿನ ಶಕ್ತಿನ ಕೊಡುತ್ತೆ. ಮತ್ತೆ ನರ ಹಿಡಿಯೋದಾಗಲಿ, ನರಗಳಲ್ಲಿ ಸೆಳೆತ ಬರೋದಾಗಲಿ, ನರಗಳಲ್ಲಿ ವೀಕ್ನೆಸ್ ಆಗಲಿ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.